ಮೌನ ಹಾಗೂ ಮನು ಅವರು ಆಕ್ಟ್ ಮಾಡಿರೋ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಈಗ Climax ಹಂತದಲ್ಲಿದೆ. ಯಾರಿದು ಮೌನ ಹಾಗೂ ಮನು ಅಂತ ಕೇಳ್ತಾ ಇದ್ದೀರಾ? ರಾಮಾಚಾರಿ ಧಾರಾವಾಹಿಯ ಖ್ಯಾತ ನಟಿ ಮೌನ ಮತ್ತು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಅವರೀಗ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾಗೆ ಸ್ಯಾಂಡಲ್ವುಡ್ಗೆ ನಾಯಕ ನಾಯಕಿಯಾಗಿ ಎಂಟ್ರಿಯನ್ನ ನೀಡ್ತಾ ಇದ್ದಾರೆ. ಕುಲದಲ್ಲಿ ಕೀಳ್ಯಾವುದು ಚಿತ್ರದ Climax ಭಾಗದ ಸಾಹಸ ಸನ್ನಿವೇಶದ ಚಿತ್ರೀಕರಣ ರಾಮನಗರದ ಸಮೀಪ ಅದ್ಧೂರಿಯಾಗಿ ನಡೆದಿದೆ. ಈ ಫೈಟ್ ಸೀನ್ಗಳಿಗೆ ವಿನೋದ್ ಮಾಸ್ಟರ್ ಸಾಹಸ ನಿರ್ದೇಶನವನ್ನ ಮಾಡಿದ್ದಾರೆ. ಇನ್ನು ಈ Climax ಭಾಗದ ಶೂಟಿಂಗ್ನಲ್ಲಿ ಮನು ಹಾಗೂ ಮೌನ ಜೊತೆಗೆ ಶರತ್ ಲೋಹಿತಾಶ್ವ, ಕರಿಸುಬ್ಬು, ಯೋಗರಾಜ್ ಭಟ್, ಹರೀಶ್ ರಾಜ್, ತಬಲನಾಣಿ, ಸೋನಾಲ್ ಕೂಡ ಕಾಣಿಸ್ಕೊಂಡಿದ್ದಾರೆ. ಮತ್ತೊಂದು ವಿಶೇಷ ಏನಂದ್ರೆ, ಭೀಮಾ ಸಿನಿಮಾದಲ್ಲಿ ಡ್ರ್ಯಾಗನ್ ಪಾತ್ರ ಮಾಡಿದ್ದಂತಹ ನಟ ಡ್ರ್ಯಾಗನ್ ಮಂಜು ಕೂಡ ಕುಲದಲ್ಲಿ ಕೀಳ್ಯಾವುದೋ ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಸಿನಿಮಾಕ್ಕೆ ಯೋಗರಾಜ್ ಭಟ್ ಮತ್ತು ಇಸ್ಮಾಮುದ್ದೀನ್ ಕಥೆಯನ್ನ ಬರೆದಿದ್ದಾರೆ. ಕೆ ರಾಮನಾರಾಯಣ್ ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಮನೋಮೂರ್ತಿ ಸಂಗೀತ ನೀಡಿರುವ ಹಾಡುಗಳಿಗೆ ಯೋಗರಾಜ್ ಭಟ್ ಮತ್ತು ಜಯಂತರವರು ಸಾಹಿತ್ಯವನ್ನ ಬರಿತಾ ಇದ್ದಾರೆ. ಛಾಯಾಗ್ರಹಣವನ್ನ ಮನು ಎಂಬುವವರು ಮಾಡ್ತಾ ಇದ್ದಾರೆ. ಕುಲದಲ್ಲಿ ಕೀಳ್ಯಾವುದು ಚಿತ್ರವನ್ನ ಯೋಗರಾಜ್ ಭಟ್ ಅವರು ಅರ್ಪಿಸ್ತಾ ಇದ್ದು, ಯೋಗರಾಜ್ ಸಿನಿಮಾಸ್ ಮತ್ತು ಪರ್ಲ್ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಸಂತೋಷ್ ಕುಮಾರ್ ಮತ್ತು ದಿವ್ಯಾರವರು ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಈ ಚಿತ್ರವನ್ನ ಕೆ ರಾಮ್ ನಾರಾಯಣ್ ಅವರು ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಫೆಬ್ರವರಿಯಲ್ಲಿ ಈ ಸಿನಿಮಾ ರಿಲೀಸ್ ಆಗುವ ಸಾಧ್ಯತೆ ಇದೆ. ಬಹುತೇಕ ಚಿತ್ರೀಕರಣ ಮುಕ್ತಾಯವಾಗಿದ್ದು, ಎರಡು ಹಾಡುಗಳ ಶೂಟಿಂಗ್ ಮಾತ್ರ ಇನ್ನ ಬಾಕಿ ಉಳಿದಿದೆ.